ಪುಲ್ಲಿಂಗ ಒಂದು ಗುರ್ತಾಗೋದ್ರ ಅಲ್ಲಿ. ಅವ ಸರ್ವಿಸ್ ಕಮ್
ಆದಿಲ್ ಶಾ ಬಂದು ಆದಾಗಿದ್ದ ನನ್ಗೆ ಹಂಗಾಗತ್ತ.
ಅವ ಸರ್ವಿಸ್ ಕಂಪ್ನಿಯಾಗಿದ್ದಾವ ಹಿಂಗೆ ಯಾರ್ದು
ಏ ಮುಚ್ಚ ಹಿಂಗ್ಯಾಕ್ ಮಂಗ್ಯಾಗಳಿದ್ದಂಗ ನಿಂತೀರಿ?
ಈ ಕೇಟ್ ಕಂಡು ಹಿಡ್ದೋಳು ನಮ್ಮನ್ನ. ಹೌದು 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 ಹೌದು, ಕರೆ ಐತಿನ ಮಾತು. ಒಂದು ಸುಂದರವಾದ ಹೆಣ್ಣು ಮಂಗೆ ಗುಲಾಬಿ ಡ್ರೆಸ್ ಹಾಕೊಂಡ್ ಬಂದಾಗ ಎರಡು ಕೆಂಪನ ಮಂಗ್ಯಗಳು ಟಿಂಗ್ ಟಿಂಗ್ ಅಂತ ಜಿಕೊಂಡ್ ನಿಂದ್ರು ಸಹಜ ತಾನೇ.
ಎಸ್, ಒಂದ್ ಕೂದ್ಲಿದ್ ಮಂಗ್ಯ, ಒಂದ್ ಟಕಳೆ ಮಂಗ್ಯ.
ಆಕೆ ಅದನ್ನ ಕೇಳಿದ್ಲ
ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಕತ್ಲೆ. ನಾಳೆ ಕ್ರಾಸ್ನಾಗ ಕೂತಾಗ ಹಿರಿಯರೊಳಗೆ ಮಾತು ಬರ್ತಾವು.
ಏನಂತ?
ಮೊದ್ಲ ಗೊತ್ತಿದ್ದವ್ ಯಾಕೆ ಹೇಳಿಲ್ಲ ಅಂತ.
ಹ್ಞೂ, ಅಡಪದ ಅಂತ ಹೇಳ್ಬಿಡ್ ನನಗೆ.
ಹಾ, ಅದು ಹತ್ತೈತ್ ನೋಡಿ ಅವಂಗ.
ಬಾ ಬಾ ಬರೇ ಏ ಸರಿ,
ಅಯ್ಯಯ್ಯೋ, ಏ ಸರಿ ಮಾವ. ಅಯ್ಯೋ, ಇವ್ರು ಬಂದಾರಲ್ಲ ಮಾವ, ಇವ್ರು.
ಗ್ಯಾಪ್ ಕೊಡು ಗ್ಯಾಪ್ ಕೊಡು.
ಹ್ಞೂ, ಕೊಟ್ಟೆ ಕೊಟ್ಟೆ.
ಏನ್ ಮಾಡಿದ್ಲಿ
ರಜನಿಕಾಂತ್ ಗತೆ ಚಾಲ್ಪ ಕೊಡೆ
ಹೆಣ್ಮಕ್ಳದ
ಇದ.
ಅಯ್ಯಯ್ಯೋ, ಇವ್ರು ಬಂದಾರ. ಹಾಯ್
ಹಲೋ,
ಹಾಯ್ ಅಂಕಲ್.
ಮೆಟ್ಲಿ ಹೊಡಕಿನ ಪೆಟ್ಟ ಹತ್ತುಳಿ ಮಾತು ನನಗೆ. ಇದಕ್ಕೆ ಮಿಜಿ ಕೊಡ್ಲಿಲ್ಲ ಅವರು. ಅಯ್ಯಪ್ಪ, ಈಕೆ ಬಂದಾಳ ಗುಲಾಬಿ.
ಏನ್ ಜೀವ ತಿಂತೆ ಅಪ್ಪ.
ಬಂದ ನೋಡು.
ಹಾಯ್ ಹಂಟಿ.
ಹಾಯ್. ನಾ ಯಾಕೆ ಅಂಟೆ ಆಗ್ಲಿಲ್ಲ?
ಓಯ್, ನಾ ಯಾಕೆ ಅಂಕಲ್ ಆಗಲಿಲ್ಲ?
ಅಂಕಲ್ ಅಲ್ಲಿ ನೀನ್ ಅಜ್ಜ.
ಒಂದೆರಡು ರ್ಯಾಪ್ಟರ್ ಮಳ್ಯಾರ ಕೊಡು, ಶಿಸ್ತು ಬಡ್ಕೊಂಡ್ಬಿಡ್ತ ನಾವು.
ಸಿರ್ಸಾಪನ್ ತೆಗದಾವ, ಇಸ್ಗೋ ಸ್ಟೇಜಿಗೆ ಬಡ್ದು ಉಳ್ದಾವ್, ಬಡ್ಕೊಂಡ್ಬಿಡ್ ಮ್ಯಾಗ ಇಟ್ಕೊಂಡು
ಅವಂಗ ಹೇಳ್ರ ಪ್ಲಾಟ ಬಡದ್ಬಿಡ್ತಾನೆ ಇಲ್ಲ ಅವ.
ಹಿಂಗ್ಯಾಕ್ ನಿಂತಿರ್ ದಾರಿ ಮ್ಯಾಗ?
ಮತ್ತೆ ಮಂಗ್ಯಗಳು ಅಂತ ಅಂದಿದ್ಲಿ ಅವಾಗ ಮತ್ತೆ ಬೇರೆ ಮುಂದೆ ಹೋದ್ಲಿಕ್ಕಿ.
ಮುಂದಾಳಕ್ಕೆ
ಹ್ಞೂ ಹೆಂಗ?
ಏ ಹಿಂಗ್ಯಾಕ್ ನಿಂತಿರ ದಾರಿ ಮ್ಯಾಗ? ಯಾರ ಸಂಬಂಧ?
ಹಾ,
ಸೀರೆ ಕ ಸೀರೆ ಕಳೆದು ವಿಚಾರ ಮಾಡಕ್ ನಿಂತೀವಿ.
ಏನ?
ನೀನೇ ಹೇಳಿ, ನೀನೇ ಹೇಳಿ,
ಹೆಣ್ಮಕ್ಳು ನೀ ಹೊಡಿಸ್ಕೊಳ್ದಲ್ಲ ನನ್ನ ಸಹಿತ ಕಲಬರಿ ಹೊಡ್ಸಾವ್ ನೀನು.
ಮತ್ ನೀನೇ ಹೇಳಿದ್ದಲ್ಲಿ.
ಅದು ಸೀರಿಯಸ್, ಸೀರೆ ಬಿಚ್ಚಲ್ಲಲೇ, ಸೀರಿಯಸ್ ಆಗಿ ವಿಚಾರ ಮಾಡ್ತೀವಿ ಅಂತ ಹೇಳಿದ್ದೆ ನಾನು.
ಹಾ ಹ್ಞೂ ಹ್ಞೂ ಹಂಗ ವಿಚಾರ ಮಾಡಕ್ ನಿಂತೀವಿ.
ಹಾ ಅವೇ, ನಾನಂತರು ನಾವಂತರು ಇಬ್ರು ಸೇರಿ ನಿನ್ನ ಲವ್ ಮಾಡಕತ್ತೀವಿ, ಇಬ್ರು ಲವ್ ಮಾಡಕತ್ತೀವಿ.
ಆ ಏನ? ಆ
ನೀವು ಅಪ್ಪದು ಬಿಡುದು ನಿಂಗೆ ಸಂಬಂಧಪಟ್ಟಿದ್ದು. ನಾಳೆ ಮದುವೆ ವಿಷಯ ಬಂದಾಗ ಇಬ್ರು ಅಂದ್ರೆ ದೊಡ್ಡ ಡೇಂಜರ್ ಆಗತ್ತೆ ನಿನಗೆ. ಅದಕ್ಕಾಗಿ ನೀ ಇಬ್ರೊಳಗೆ ಒಬ್ರನ್ನ ಯಾರ ಪಾಸ್ ಮಾಡ್ಬೇಕು.
ನಾನು ನಿಮ್ಮಂತ ಹಾಪ್ ನನ್ನ ಮಕ್ಕಳು ಮದುವೆ ಆಗ್ತೇನೆ ಮಗಳೇ.
ಈಕಿ ಭಾಳ ಫುಲ್ ಅದಾಳ ಈಕಿ.
ಹ್ಮ್
ಆಗಂಗಿಲ್ಲ ಆಗಂಗಿಲ್ಲ, ಆ ಕಡೆ ಲಕ್ಷ ಕೊಡ್ಬೇಡ್ರಿ, ಸುಮ್ ನೋಡ್ರಿ.
ಹ್ಮ್ ಹೌದಲ್ಲ, ನಾ ಎಲ್ಲಿ ಅದನ್ನು ಮರ್ತ ಬಿಟ್ಟೆ.
ನಿಮ್ಮನ್ನ ಇಬ್ರು ಮದುವೆ ಆಗಂಗಿಲ್ಲ ನಾನು.
ಆಗಾಗಿಲ್ಲಂತ. ಏ ದೋಸ್ತ, ಈಕೆ ನಮ್ಮಿಬ್ರು ಮದುವೆ ಆಯಕ್ ಒಲ್ಲೆ ಅನ್ನಕತ್ತಾಳ.
ಮತ್ತೆ ಹೆಂಗ್ ಮಾಡ್ನು
ವಿಚಾರ ಮಾಡಕ್ ಹೋಗ್ಬೇಡ ದೋಸ್ತ, ಹೆಣ್ಮಕ್ಳನ್ನ ಹೆಂಗೆ ಹೊಲಿಸ್ಕೋಬೇಕು ನನಗೆ ಗೊತ್ತೈತಿ.
ಅಪ್ಪಾಜಿ? ಹೊಲಸ್ಕೊಳ್ದು ಒದಸ್ಕೊಳ್ದು ಎಡ್ಡು ನಿನಗ ಬಿಟ್ಬಿಟ್ಟನಿ.
Thank you sir.
Welcome ಹೇಳು.
ಅಂದಾಗ ಒಂದು ಕೆಲಸ, ಈಕೆ ನಿಂಗೆ ಉದ್ದಗ ಹೇಳಿಬಿಡುದು.
ಹಾ,
ಆ ಕಡೆ ಪೀಸ್ ನೀ ತಗೋ, ಈ ಕಡೆ ಪೀಸ್ ನಾ ತಗೋತೀನಿ.
ಒಂದು ಕೊಟ್ಟನಂದ್ರ ತಲೆ ಕೂದಲು ಸಿಗುತ್ತಾನ ನೋಡ್ಲಿ ನೀನು. ಹಾತ್ರ ಹಾತ್ರಕ್ಕೆ ಪಲ್ಯ ಸಿಗ್ತಂಗ ಆಗಿರ್ಬೇಕು ಮಳೆಗಾಲದಿಂದಾಗ.
ಪುಣ್ಯ ಬರುತ್ತೆ ನೋಡು ನಿನಗೆ.
ಲೇ ತಲ್ಯಾಗ ಒಂದ್ ಏಟ್ರ ಬುದ್ಧಿ ಐತ್ಲೇ ನಿನಗ?
ಹಾಕ
ಲೇ ಉದ್ದಕ್ಕ ಸೀಳಿ ಬಾದ್ ಮಾಡ್ತಾರ ಅಲ್ಲೇ.
ಹ್ಮ್
ನಾಲ್ಕು ಮಂದಿ ಪಾಲ ಹಚ್ಚಿದ್ರ ಮೆಚ್ಚೋ ಹಂಗಿರ್ಬೇಕು.
ಹೆಂಗ?
ಆಕಿನ ಉದ್ದಕ್ಕ ಸೀಳದ್ ಬೇಡ, ಆಕಿನ ಅಡ್ಡ ಸೀಳು.
ಹ ವಾವ್, ಸೋ ನೈಸ್.
ಮ್ಯಾಗಿನ್ ನಿನಗ, ತೆಳಗಿನ್ ನನಗ.
ಅಂದ್ರೆ ಏನ್ರಿ ಸರ್, ಗುಡ್ಗಾಡ ನಮಗ ನೀರಾವರಿ ತಮಗನ? ಬ್ಯಾಡ್ರಿ ಸರ, ನೀರಿಗೆ ಯಾಕೆ ಗುದ್ದಾಟ ಹತ್ತಿರ ಹತ್ತಿ ಅದು ಹೇಳಕ್ ಬರಂಗಿಲ್ಲ. ಒಂದು ಕೆಲಸ ಬಿಡೋಣ ದೋಸ್ತ, ನಾವಿಬ್ರು ಸೇರಿ ಈಕಿನ ಮದುವೆ ಆಗ್ಬಿಡೋಣ.
ಹೇಳ. ಎಸ್,
ಒಂದ ಸಣ್ಣ ತಾಳಿಗೆ ಕೊಳ್ಳಿಗೆ ಕಟ್ಟಿಬಿಡೋಣ ದೋಸ್ತ.
ಸಾಂದ್ ಅಷ್ಟ ಒಂದ್ ಎರಡೂವರೆ ತೊಲಿದ್ ಮಾಡಿಸ್ಬಿಡು.
ಹ್ಮ್ ಯಾ ಎರಡೂವರೆ ತೊಲಿ ಏನೋ ಎರಡು ಗ್ರಾಮ್ ಒದ್ದಾಡು ಹೊತ್ತು
ಎಲ್ಲಿ ಕಟ್ಕೋಬೋದು?
ಆಕೆ ಕೊಳ್ಳಿ ಕಟ್ಬಿಡ್ಲಿಕ್ಕೆ ಆಕೆ ನಾವು ಊರೊಳಗೆ ಒಂದು ಗುಡಿಸ್ಲಾಕ ಕಟ್ಟಿ ಇಟ್ಬಿಡೋಣ ದೋಸ್ತ. ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳ್ಳೋಣ.
ಹ್ಮ್ ಈಗ ಅಂಗಿ ತಂದು ಮಿಸೋದಾಗ ಇನ್ ಚಪ್ಪಲ್ ತೋರ್.
ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆ ಒಳಗೆ ಬರಬೇಡ, ನಿನ್ ಚಪ್ಪಲ್ ಬಾಗಲ್ದಾಗಿದ್ರೆ ಛೀ ನಾ ಒಳಗ ಬರೋದಿಲ್ಲ.
ನಿಮ್ಮಿಬ್ಬರು ನೋಡಿ ಮೂರನೇ ಹಂತ ತಂದ್ರೆ ಏನ್ ಮಾಡ್ತೀರಿ?
ವಾವ್,
ಅವನ್ ನಮ್ಮ ಮೂರನೇ ತಮ್ಮ ತಿಳ್ಕೊತೀವಿ, ಅದ್ರಾಗ ಹೊಂದಿಕೊಂಡು ಸಂಭಾಳಿಸ್ಕೊಂಡು ಹೋಗ್ಬಿಡುದು.
ನನಗೆ ತಕ್ಕ ಹೆಂಡತಿ ನೋಡಕ್ಕೆ.
ಏ ಏನ್ ಹಚ್ಚಿಗೆಟ್ರಲ್ಲೇ?
ಏ ನಾಚಿಗೆಟ್ಟರು ಊರಿಗೆ ದೊಡ್ಡವರಲ್ಲ ಸಮರ
ಆಗಂಗಿಲ್ಲ.
ಆಗಂಗಿಲ್ಲ. ಹೌದು ದೋಸ್ತ, ಇಕ್ಕಿ ಹೇಳೋದು ಬರೋಬ್ಬರನೇ ಐತಿ.
ಹಂಗ
ಈಗ ನಾವು ಹೌದಪ್ಪ ಮುಂದೆ ಮೂರನೇದವ ಬಂದು ಅದು ಬೇಕು ಬೇಡ.
ಹಂಗ ಹೌದು.
ಬೇಕು.
ಈಗ ನೋಡಪ್ಪ, ನೀ ಎಲ್ಲ ಮೂರ್ ಮಂದಿ ಮದ್ವಿ ಮಾಡಾಕ್ ಒಪ್ಕೊಂಡಿ ಅವ್ನ್ ಹಿಡಿದು.
ಮೂರ್ ಮಂದಿ
ಆಯ್ತು ಆಯ್ತು ಆಯ್ತು.
ಈಗ ಮತ್ ಒಂದ್ ತಿಂಗಳದಾಗ ಯಾರ್ಯಾರಿಗೆ ಎಟ್ಟಾಡ್ ದಿನ ಹಂಚ್ ಕೊಟ್ಬಿಡು, ಮುಂದ್ ಜಗಳ ಆಡೋದು ಬೇಡ.
ಯಾಕಂದ್ರೆ ಒಂದು ತಿಂಗಳಲ್ಲಿ ಮೂವತ್ತು ದಿನಗಳು ಇರ್ತವೆ.
ಎಸ್,
ಹತ್ತು ದಿನ ನನಗೆ, ಹತ್ತು ದಿನ ನಿನಗೆ, ಹತ್ತು ದಿನ ಅವಂಗೆ.
ಯಾವ ಅವಂಗ
ಯಾವ?
ಯಾವ
ಹತ್ತಿನ ಯಾವ ಕೈ ಎತ್ತನ ಅವ? ಯಾವ ಎತ್ತಿದಗಪ್ಪ, ಯಾವ ಎತ್ತಿದಗಪ್ಪ, ಎತ್ತಿದ ಎತ್ತಿದ ಸಿಕ್ಕ ತಮ್ಮ ಸಿಕ್ಕ ಗಾಲಿ ಜಾಕೆಟ್ ಹಾಕೊಂಡ್ ನಿಕ್ ತಮ್ಮ ಸಿಕ್ಕ.
ಎತ್ತಿದ್ನ ಯಾಕೋ ಲೇಟ್ ಹಾಕ ಸೆಕ್ಕ ಆಯ್ತು.
ಹಾ,
ಹತ್ತು ದಿನ ನನಗೆ, ಹತ್ತು ದಿನ ಇವಂಗೆ, ಹತ್ತು ದಿನ ಅವಂಗೆ.
ಆದ್ರ ಒಂದ್ ಕಂಡೀಷನ್, ನೀನ್ ದಾಡಿ ಗಿಡಿ ಬಂದಾವ ತಲೆಂಗ್ ಕೂದ್ಲೋಗ್ಯಾವು, ನೀ ದೊಡ್ಡ ಪಿಂಡ್ರಿ ಮಗ ಅಂದ್ರ ದೊಡ್ಡವ.
ಏನಪ್ಪಾಜಿ? ಓಹೋಹೋ, ನಿಮ್ಮ ಕೂದಲದಾವು, ನೀವು ಎರಡನೇ ಪಿಂಡ್ರಿ ಮಗ,
ಎಸ್,
ಇನ್ನು ಮೂರನೇದವ
ಕಡೆ ಪಿಂಡ್ರಿ ಮಗ.
ಆಯ್ತು. ಅಂಜಬಾರ್ದ ದೋಸ್ತ, ನಾನು ದೊಡ್ಡ ಪಿಂಡ್ರಿ ಮಗ ಅದೀನಿ.
ಹೌದು, ಮೂವತ್ತೊಂದನೇ ತಾರೀಕು ಬರುತ್ತಲ್ಲ, ಅವಾಗ ಏನ್ ಮಾಡೋರು?
ಯಪ್ಪ ಕರ್ ನನಗೆ ಹೆಂಡ್ತಿ ಯಾಕೆ ಅನ್ಲಾಯಕ್ ಅದಾಳ ನೋಡಿ.
ಯಾಕ
ಏ ಲಾಯಕ್ ಅದಾಳ ಈಕಿ. ಎಲ್ಲ ಕರೆಕ್ಟ್. ಒಂದು ಒಂದು ದಿವ್ಸ ರೆಸ್ಟ್ ಬೇಡ ಅಂತಾಳ ಆಕಿ.
ಬ್ಯಾಡ ಬೆಳಕಿ.
ಒಟ್ಟು ದುಡಿಮೆ ಕೊಡಿ ದುಡಿಮೆ ಕೊಡಿ ನನಗೆ ಅಂತಾಳ ಆಕಿ. ವಾ, ಇಂಥ ಇಂಥ ಹೆಣ್ಣ ಬೇಕಾಗಿತ್ತು ನನಗೆ. ನಮ್ಮನ್ನು ಸಾಕ್ತಾಳಲ್ಲ ಆಕಿ, ಅದು ಬೇಕು.
ಹೌದು,
ಅವಿ ವಿಚಾರ ಮಾಡ್ಕೋಬೇಡ, ಒಂದು ದಿವ್ಸ ನಿನ್ನ ಖಾಲಿ ಕೆಡೋದಿಲ್ಲ ನಾನು. ಅದು ಏನೈತೆ ಅಂತಂದ್ರೆ ಒಂದು ದಿವಸ ಉಳಿದಿರುತ್ತಲ್ಲ, ಹತ್ತು ದಿವಸ ಹಂಚ್ಕೊಂಡ್ಬಿಟ್ಟಿರ್ತೀವಿ ನಾವು,
ಹ
ಹಾ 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 ಅದ ಬೇಕು.
ಇನ್ನೊಂದು ದಿವಸ ಉಳಿದಿರುತ್ತೆ, ಅದು ಬೇಕಲ್ಲ ಮೇನ್ ನಿನಗೆ. ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನ ಮೂರನೇದ ಒಂದು.
ಸಣ್ಣ ಒಂದು ಮೊದಲ.
ಹಾಂ, ಅವ ಬೆಳಿಗ್ಗೆ ಬಂದು ನೀರು ಹೊಡೆದು ರಂಗೋಲಿ ಗಿಂಗೋಲಿ ಹಾಕಿ ಕಸ ಗಿಸ ಹೊಡೆದು ಒಳಗೆಲ್ಲ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಬೇಕು, ಸಿರಾಗಿರ ಮಾಡಬೇಕು, ಸಿರಾಕ್ ಒಂದು ಸ್ವಲ್ಪ ತುಪ್ಪ ಇಡಬೇಕು, ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ಮೊಸರು ಇರಬೇಕು.
ಹ್ಮ್
ಅಷ್ಟೆಲ್ಲ ಮಾಡಿ ಅವನು ಹನ್ನೆರಡುವರೆ ಒಂದು ಗಂಟೆ ಹೋಗ್ಬಿಡ್ಬೇಕು.
ಹ್ಮ್
ಆಮೇಲೆ ಒಂದು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಎರಡನೇದ ಒಂದು.
ನಂದ
ಆ ಮ್ಯೂಸಿಕ್ ಕೊಳ್ಳೆ ಬೇಡ.
ಬೇಡ.
ಹ್ಞೂ ಇವಂದು ಇವ ಬರಬೇಕು, ಉಪ್ಪಿಟ್ಟು ಗಿಪ್ಪಿಟ್ಟು ತಿಂದ್ರೆ ತಿನ್ಬೋದು, ಇಲ್ಲ ಬಿಟ್ಟರೆ ಬಿಡ್ಬೋದು. ಆಮೇಲೆ ಇವನು ಬಂದವನು ಎಲ್ಲ ಬಾಂಡೆ ಗಿಂಡಿ ತಿಕ್ಕಿಟ್ಟು ಮತ್ತೆ ಅಡಿಗೆ ಗಿಡಿಗೆ ಮಾಡಿಟ್ಟು, ಆಮೇಲೆ ಸಾಯಂಕಾಲ ಆದಂಗೆಲ್ಲ ಸೂರ್ಯ ಹೆಂಗೆ ಒಳಗೆ ಹೋಗ್ತಾನೆ ಹಂಗೆ ಇವನು ನಮ್ಮ ಬೆಡ್ರೂಮ್ನಲ್ಲಿ ಒಳಗೆ ಹೋಗ್ತಾ ಇರಬೇಕು.
ಹಾ,
ಹೊರಗಿನ ಬೆಡ್ರೂಮ್ಗೆ ಏನಿದಿಲ್ಲ ಡೆಕೋರೇಷನ್ ಮಾಡಬೇಕು, ಒಳಗಿಟ್ಟಂತೆ ಹೂವೆಲ್ಲ ಹಾಕಿರಬೇಕು, ಮಂಚ ಹಾಕಿರಬೇಕು, ಮಂಚದ ಮೇಲೆ ಗಾದಿ, ಗಾದಿದ ಮೇಲೆ ಬೆಡಿಸಿಟ್ಟು, ಬೆಡಿಸಿಟ್ಟ ಮೇಲೆ ಹೂವಿನ ಹಾಸಿನೇ ಹಾಸಿರಬೇಕು, ಅದರ ಮೇಲೆ ಗುಲಾಬಿ ಬದಾಮಿ ಚಿನ್ನ ತೆಗಿಬೇಕು, ಅದ್ರ ಮೇಲೆ ಬಾಣ ಬಿಡಬೇಕು. ಆಮೇಲೆ ಆ ಕಡೆ ಈ ಕಡೆ ಐತಲ್ಲ ಟೇಬಲ್ ಇಡಬೇಕು ಪಾಪ, ಟೇಬಲ್ ಇಟ್ಟು ಹಣ್ಣು ಹಂಪಲುಗಳನ್ನು ಒಂದು ದೊಡ್ಡ ಪ್ಲೇಟ್ನಾಗ ಇಡಬೇಕು, ಬಾಳೆಹಣ್ಣು ಮೀನು ಬೇಕು, ಇಷ್ಟೊತ್ತು ಗ್ಲಾಸ್ನಲ್ಲಿ ದೂದ್ ಕೋಲ್ಡ್ ಹಾಲು ಇಡಬೇಕು.
ಏನ್ ಹೇಳ್ಬೇಕು?
ದೂದ್ ಕೋಲ್ಡ್ ಹಾಲು.
ಹಾಲು ಸಿಗ್ಲಿಲ್ಲ ಅಂದ್ರ ಇದನ್ನ ಇಟ್ರೆ ನಡೀತೈತನ?
ಏನೋ
ಇದು ಮಜ್ಜಿಗೆ.
ಏಯ್ ತಂಪಾಗಿ ಬಿಡುತ್ತ, ಮಕ್ಕೊಂಡ್ಬಿಡ್ತಾನ ನಾವು
ಆಯ್ತಪ್ಪ, ಅಷ್ಟೆಲ್ಲ ಮಾಡಿರ್ತನತ್ತ ಗಾದಿ ಬಡಿಯಾಗ ಮುಳ್ಳು ಅಟ್ಟಿಟ್ಟು ಬರ್ತನಾಳ.
ಮುಳ್ಳ್ಯಾಕೋ?
ಪಾಪ ನೀನು ನಿಂತೈತ್ ಮಕ್ಕೊಂಡ್ ಅಂದ್ರೆ ಕೆಲಸ ಆಗಂಗಿಲ್ಲ, ಅವು ಚುಚ್ಚು ಎಬ್ಬಸ್ತಾವು.
ಏ ಅಲ್ಲಿ ಆ ಟೈಮ್ನಾಗ ನಾವು ಎತ್ತರ ಇರ್ತೀವಿ, ಅದ್ರ ಸಂಬಂಧ ಇಷ್ಟೆಲ್ಲ ಮಾಡಿಟ್ಟು ಹೋಗ್ಬಿಡ್ಬೇಕು.
ಓ
ಇವನ್ ಮುಗೀತು. ಏನ ಎಂಟು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ
ಬಾಲೇ ಗೋ ನಿನಗ್ಯಾಕೆ ಆಟಕ್ಕೊಂದ ಟೈಮ್ ಅಪ್ಪ?
ನಂದು ಡೈಲಾಗ್ ಹೇಳಲಿಲ್ಲಲ್ಲ.
ಯೋ
ಓಯ್ ಹುಚ್ಚ, ದೊಡ್ಡ ಪಿಂಡ್ರಿ ಮಗ ಕಣೋ ನಾನು.
ಆಯ್ತಪ್ಪ.
ರಾಜ ರಾಜವರ್ ಚಲುವಿ ಚಲುವಿ ಚಲುವಿ, ನೀ ನನ್
ಲೇ ಚಲುವಿ ಉಳ್ಳಾಗಡ್ಡಿ ಹೋಗ್ಯಾಳ, ಮಂಜ ಹೋದಾಳ ಇಲ್ಲಿ.
ಕರ್ಸಕ್ಕೆ ಮಂಜವ್ವ ಕಳ್ಸಕಿತ್ತು.
ಕೂದ್ಲಾನ ಇಲ್ಲ ಮತ್ ಹಾರಿಸ್ತಾನೆ.
ಅವಳು ಬಡ್ದ್ಲು ಓಕೆ, ನೀ ಯಾಕೆ ಬಡ್ದಿದ್ದು?
ಪಾಪ ಆಕಿ ಕೈಗೆ ನೋವು ಆಗಬಾರ್ದತ್ ನಾವೊಂದು ಏಟ ಹೊಡೆದ.
ಹಾ ಪುಣ್ಯ, ಆಕೆ ತ್ರಾಸಾಗತ್ ನೀ ಬಂದಿ ಬಂದು.
ಅಷ್ಟೊಂದು ಪ್ರೀತಿ ಹಾ ಹೇಳಪ್ಪ.
ಪಪ್ಪಾಜಿ ಏನಾತಿದು ಪ್ರಾಬ್ಲಮ್ಮು ಮುಗಿತಾ ಸಾಲ್ವ್ ಆತ?
ಹಾ ಈಗ ಹಂಗೆ ಮಾಡೋದು ಬೇಡ, ಸುಮ್ಮ ಎರಡು ತಾಳಿ ತರ್ನು ಇಬ್ರು ಕಟ್ಟಿಬಿಡ್ನು.
ಏ ಆಕಿಗೆ ಯಾರ ತಾಳಿ ಹಣ್ಣ ಇದು?
ಹಾ ಏ ನಾ ಮುಂದೆ ಕಟ್ತೀನಿ, ನೀ ಹಿಂದೆ ಕಟ್ಲೆ.
ಇಪ್ಪ ಮುಂದೆ ಹಿಂದೆ ಯಾಕೆ ದೋಸ್ತ?
ನಾ ಮುಂದೆ ಬಂದಾಗ ಆಕಿ ಹಿಂಗೆ ಹೋಗಿತ್ತಾಳ, ನನ್ನ ತಾಳಿ ಮುಂದೆ ಬೀಳುತ್ತೆ, ನಾ ಸಂಸಾರ ಮಾಡ್ತೀನಿ. ನೀ ಮುಂದೆ ಬಂದಾಗ ಹಿಂಗೆ ಹೋಗಿತ್ತಾಳ, ನಿನ್ನ ತಾಳಿ ಮುಂದೆ ಬೀಳುತ್ತೆ, ನೀ ಸಂಸಾರ ಮಾಡು.
ಹೌದಪ್ಪ, ನಾ ಇಬ್ರು ಯಾವುದೋ ವಿಷಯ ಡಿಸ್ಕಸ್ ಮಾಡಕ್ ಮುಂದೆ ಬಂದ್ಬಿಟ್ಟು ಅಂದ್ರೆ
ಕಾಯ್ಕೋತ ಹೋಗೋಳಕ
ಓ ಹಂಗ ಅದು ಜೇಲರೊಳಗೆ ಬರ್ತಾಳಲ್ಲ, ನೂ ಕಾವಲಯ ಹಾ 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 ನೂ ಕಾವಲಯ ಹಾ ಹಾ ಹಾ.
ಏನ? ಹಾ ಹಾ ಹಾ
ಈಕೆ ಕೈ ಕಾಲು ಮುಂದೆ ಇರ್ತಾಳ ಕಾಯಮ್ಮ, ಬಾಯನ ಇಲ್ಲಿಕ್ಕಿದು ಯಾರ್ದೈತಿಗ?
ಹಂಗ ನಾವು. ಹ್ಞೂ ಮುಂದೆ ನಿಂದ ಹೇಳ.
ಅಪ್ಪಾಜಿ ಬೇಡ, ಈಕೇನು ಅದಕ್ಕೂ ಬಗ್ಗಂಗೆ ಕಾಣಂಗಿಲ್ಲ ಹಣ್ಣು.
ಹಾಂ ಬಗ್ಗಸಪ್ಪಾಜಿ ನೀ
ಅಪ್ಪಾಜಿ ಒಂದು ಕೆಲಸ ಮಾಡೋಣ
ಮಾಡು
ಅಪ್ಪಾಜಿ, ಪ್ರಪೋಸ್ ಬಂದ್ಬಿಡ್ತೀಗ. ಅಪ್ಪಾಜಿ ಡೈರೆಕ್ಟಾಗಿ ಪ್ರಪೋಸ್.
ಹೇಳು. ಹಾಂ ಪ್ರಪೋಸ್ ನಾ ಏನು ಮಾಡಲಿ ಅದಕ್ಕೆ?
ಅದಕ್ಕೇನಾಗತ್ತಂತಂದ್ರೆ, ಆದ್ರೆ ಹೆಣ್ಮಕ್ಳ ಕಡೆಯಿಂದ ಮುಟ್ಟಿಸ್ಕೊಳಕ್ಕೆ ಒಂದು ಧೈರ್ಯ ಬೇಕಪ್ಪಾಜಿ.
ಹಾಂ ಹಾಂ ಹಾಂ
ನನ್ನ ಮೂಡು ಬೇರೆ ಬೇರೆ ಕಡೆ ಹೊಂಟ್ಬಿಡುತ್ತೆ.
ಹೋಗಿಸ್ಕೋಬಾರ್ದಪ್ಪಾಜಿ ಅದನ್ನ.
ಹಾಂ ಅಪ್ಪಾಜಿ, ಅವ್ರ ಹೆಣ್ಮಕ್ಳು ನಮ್ಮನ್ನು ಮುಟ್ಟಬೇಕು, ಅವ್ರು ನಾವು ಮುಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಮುಟ್ರೆ ಕಾಲಮರ ಬಿಡಿತಾರ ಅವ್ರು, ಅವ್ರು ಮುಟ್ರೆ ನಮ್ಗೆ ಯಾರು ಬಿಡಂಗಿಲ್ಲ.
ಹೌದು.
ಅದ್ರ ಸಲುವಾಗಿ ಈಗ ಆಕಿ ನನ್ನ ಇಲ್ಲೇ ಬಡಿತಾರೋಣ ಈಗ. ಓಯ್, ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಆ ಕಡೆ ಒಮ್ಮೆ ನಿಂತು ಮಾತಾಡ್ತಿ, ಈ ಕಡೆ ಒಮ್ಮೆ ನಿಂತು ಮಾತಾಡ್ತಿಲ್ಲ, ನಾವು ಕಾಣಂಗಿಲ್ಲ ಕಣ್ಣಿಗೆ ನಿನಗೆ.
ಏನ? ನಾ ಯಾಕಡೆ ಹೋಗ್ತೀನಿ, ನೀ ಏನ ಕೇಳ್ತಿಲ್ಲ? ನೀ
ಬಡಿ
ಎಷ್ಟ್ ಎಷ್ಟ್ ಸಾಕಾಯ್ತು, ಸಾಕಾಗಿ ಹೋಗೈತಿ ಸಂಬಂಧ ನನಗೆ.
ಮಬ್ಬ ಹೇಳ ಇವತ್ತ, ಮಬ್ಬ ಹೇಳ ಗಪ್ಪ ಅವಳು ಇವತ್ತ.
ಏನ್ ಕೇಳ್ತಿಲ್ಲ?
ಒಂದು ಹಣಿ ನೀರು ಕೊಡಲ್ರಿ ಕುಡಿಯಾಕ ನನಗೆ.
ಅಲ್ಲಿ ಎರಡು ಲೀಟರ್ ತರಿಸಿ ನಾವು ಕುಡಿಯಾಕತ್ತೀವಿ.
ಅಪ್ಪಾಜಿ, ಇದಕ್ಕೆ ಹೆಡ್ ಮಸಾಜ್ ಅಂತಾರ.
ಹೇಳು, ನಾಯಿ ಒದ್ದಂಗೆ ಒದಸ್ಕೊಂಡ್ ಹೆಡ್ ಮಸಾಜ್ ಐತಿ ಅಲ್ಲಿ.
ಲೇ, ಹೆಣ್ಮಕ್ಳು ಮುಟ್ಟಬೇಕು, ನಾವಂದ್ರೂ ಮುಟ್ಟಕ್ಕಾಗೋಲ್ಲ, ಅವ್ರ ಮುಟ್ಟೋಗ್ಲಿ ಅಂತ.
ಹ್ಞೂ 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 ಅವಸರ.
ಇನ್ನು ಅಪ್ಪಾಜಿ ಹ್ಞೂನಾ?
ಹಾಂ ಹಾಂ ಅವಸರ.
ಹಾ ಅಪ್ಪಾಜಿ, ವಿಚಾರ ಮಾಡಕ್ ಹೋಗ್ಬೇಡ.
ಹಾಂ ಹಾಂ ಪ್ರಪೋಸಲ್ ಎಸ್
ಪ್ರಪೋಸಲ್ ಸೀನ್. ಹೌದಪ್ಪಾಜಿ, ನಾವೊಂದು ನೀವೊಂದು ಹಾಡು ಹಾಡಪ್ಪಾಜಿ, ಆಕೆ ನಾ ಪ್ರಪೋಸ್ ಮಾಡ್ತೀನಿ.
ಆಗೋದಿಲ್ಲಪ್ಪ, ಭಾಳ ಹಡಸ್ಬೇಡ, ದನಿ ಇಲ್ಲ ನಂದು.
ಯಾಕಪ್ಪ
ಏ
ಹಾಡು?
ತುಪ್ಪ ಭಾಳ ತಿಂದನು, ಹಡಸ್ಬೇಡ, ದನಿ ಇಲ್ಲ ನಂದು.
ಅಪ್ಪಾಜಿ, ನೀನ ಹಾಡ್ಬೇಕು, ನಾನ ಪ್ರಪೋಸ್ ಮಾಡ್ಬೇಕು.
ಹಾಡಿಸ್ಬೇಡ, ದನಿ ಇಲ್ಲ ನಂದು.
ಕೈಯಾರ ಮುಗಿಲ ನಿನಗೆ ಹಾಡು.
ಆಯ್ತು, ಹಾಡು ಆಡ್ಬೇಕಿಲ್ಲ. ಹ್ಞೂ ಹೋಗ್. ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ, ಸಿಗದೆ ಹೋದೆಯ ಜಾಗದಲ್ಲಿ ಬಚ್ಚಿಟ್ಟುಕೊಂಡೆಯೋ ಕಂದ, ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ.
ಬೇಳೆ ಹಲಿಗೆ
ಬಾವೆ ಓಯ್ ಬಾ, ಅವಸರ ಮಾಡಿ ಊರಾಗ ಮಂಗ್ಯ ಸತ್ತದ ಅದು ಪಟ್ಟಿ ಎತ್ಬಿಡ್ ಬಾ.
ಹಂಗೆ ಎತ್ತಬೇಡ್ರಿ, ಒಂದು ಯಾವ್ದಾರು ಮುರುಕು ರುಚಿ ಸೂರ್ಯ ಅದ್ರ ಮೇಲೆ ನಾನು ಕುಂಡ್ರಿಸಿ ಹಗ್ಗದ್ಲೆ ಬಿಗ್ದು ಬಿಡ್ರಿ, ಬಂಡಾರ ಕುಂಕುಮ ಹೋಗಿ ಅವನವನು ಹೊಂಟು ಬಿಡ್ರಿ.
ಹಾ
ಕುಲದಲ್ಲಿ ಕೀಳೆ ಹೌದೋ ಹುಚ್ಚಪ್ಪ ಅಂತಂದು.
ಏ ಇದು ಹೆಣ ಚಲೋ ಇಲ್ಲ, ಮಾತಾಡತದ ಬೇರೆ ತುಂಬ ಹೋಗ.
ಜೀವಂತಿದ್ದವ್ರ ನಿನಗೆ ಬ್ಯಾಡ ಆಗತ್ತಾರ, ಸತ್ತವ್ರು ಬೇಕಾ ನಿನಗ? ಸತ್ತವ್ರು ತೊಗೊಂಡೇನು ಉಪ್ಪಿನಕಾಯಿ ಹಾಕಿ ಮೂಗಿನ ಒಳಗ ತುರ್ಕಾಳಾಕಿ ಒಳಗೆ ಉಸುಲು ತೊಗೊಂಬಿಟ್ಟು ಒಳಗ ಹೋಗೈತದ ಒಂದು. ಅವಿ ತೆಗಿಬಾರವ ನಮ್ಮ ಅವ್ವ.
ಏ ಥೂ
ಏ ನಾ ಮನೆಗೆ ಹಂಗ ಹೋದ್ರ ನಮ್ಮ ಅವ್ವ ಬೈತಾಳ ಬಾವ.
ಏಯ್
ಜೆ ಸಿ ಬಿ ಫೋನ್ ಮಾಡ, ಜೆ ಸಿ ಬಿ ಫೋನ್ ಹಸ್ನ.
ಹೂ ಸಿಕ್ಕ ಸತ್ತ ಯುವಕ ಅಂತದ್ ಪೇಪರೇ ಬರ್ಲಿಲ್ಲ ನಾನು. ದೋಸ್ತ, ನೀ ಏನು ಹಾಡಾಕತ್ತೀವಪ್ಪ?
ನೀ ಏನಂದ ನನಗ?
ಏನಂದ ನಾನು?
ಹಾಡು ಅಂದೆ. ಮತ್ ನಾ ಏನ್ ಮಾಡೀನಿ? ಹಾಡು ಮುಗೀತಲ್ಲ.
ಹಾಡಿದಿ. ಅಯ್ಯೋ, ನಂದ ಸೆಂಟೆನ್ಸ್ ತಪ್ಪೈತಿ. ಆಕಿ ನನ್ನ ಮಕ್ಳು ಬರೋಕೆ ಅಂತ ಹಾಡು ಹಾಡು.
ತಪ್ಪು. ಮತ್ತಿಷ್ಟು ಮೊದ್ಲ ಹೇಳಕ್ ಏನಾಗಿತ್ತು ನಿನಗ? ಹೋಗ್ ಹೋಗ್ ಹೋಗ್.
ಪ್ಲೀಸ್ ಪ್ಲೀಸ್, ನಾನು ಆಕಿ ಪ್ರಪೋಸ್ ಮಾಡ್ತೀನಿ.
ಏನ್ ಮಾಡವ ನೀನು?
ಪ್ರಪೋಸ್ ಎಲ್ಲ ಖಾಲಿ ಖಾಲಿ.
ಜಾಲಿ ಜಾಲಿ. ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಕಟ್ಟಪ್ಪ ಬಿ ಎಂ ಕಟ್ಟಪ್ಪ.
ರುದ್ರ,
ಹೇಳ್ರಪ್ಪ.
ನಾ ತಗೊಂಡಿದ್ದ ತೀರ್ಮಾನ ಬರೋಬರಿದೆ ತಾನೇ?
ಸರಿ ಐತ್ರಿಯಪ್ಪ.
ಇದರಲ್ಲಿ ನನ್ನ ತಪ್ಪೇನಿತ್ತು? ಅವಳಿಗೆ ಅವನಿಗೆ ಹಾಲು ಕುಡಿಸು ಅಂತ ಹೇಳಿದ್ರೆ ತಾನೇ ಕುಡಿದು ಬಿಟ್ಲಲ್ಲೋ,
ಸಾಕ್.
ತನ್ನ ಸ್ವಂತ ಹಾಲನ್ನೇ ದಾನ.
ಏನಾಗೈತಿ ಏನಾಗೈತಿ ನಿನಗೆ? ಏನಾಗೈತಿ ಏನಾಗೈತಿ?
ತಪ್ಪು ನಿಮ್ದಲ್ಲದು, ತಲೆಯನ್ನು ಬೋಳಿಸೋ ಮಂದಿನಲ್ಲ.
ಮತ್ತ
ಸೊಡ್ಲ ಆ ಬಾರ್ ಮೂಡ್ತಾರೋ ಸಾವಕಾಸರ್ ಬಿಡ್ರಿ, ನಾಟಕ ಐತದು.
ಮುಚ್ಚ ಇಂದ.
ಯಾರದು? ಅಪ್ಪಿ, ನೀ ನನ್ನ ಸಾಯ್ ಹೊಡೆದ ಸ್ಟೇಟಸ್ ಇಡಾಕತ್ ಬಿಟ್ಟೆ.
ಅಪ್ಪಾಜಿ ಹುಡುಗಿ ಮಗ್ಲ ಬರ್ಬೇಕಂದ್ಯಾ, ಮತ್ ಬೆಟ್ಟಪ್ಪನ ಆಡ ಆಡಿದೆ, ನೀ ಅಟ್ ಬಿಕ್ಕಿದ್ದೆ ಅಂದ್ರೆ ಆಕಿ ನೀರ್ ತೊಗೊಂಡ್ ಮಗ್ಲ ಬರ್ತಿದ್ಳ, ಒಟ್ಟ ಅವಸರಕ್ಕೆ ಬಿದ್ದು ಬಿಡ್ತೀನಿ. ನಾರ ಏನ್ ಮಾಡ್ಲಿ,
ಬೆಟ್ಟಪ್ಪ ನೀರು ಕುಡ್ದನ ಹಾಲು ಕುಡ್ದನ ಅದ್ರಾಗ?
ಏನೋ ಒಂದ್ ಕುಡ್ದಾನ
ನಿನಗೇನ್ ಬೇಕ?
ಹಾಲು
ಹಾಲ ಕುಡ್ಸಿದ್ದೇನ ತಂದ.
ಚಾಯ್ಸ್.
ಮೊದಲೇ ಹೇಳೋದು ಬ್ಯಾಡಪ್ಪಾಜಿ, ನನಗೆ ಯಾಕ ಡೌಟ್ ಬರಾಕೈತು. ಆಕಿ ನನ್ನ ಕೈ ಹಿಡಿಬೇಕು, ಲಾಸ್ಟ್
ಕೈ ಹಿಡಿಬೇಕು, ಹಾಡಿಸ್ಬೇಡ, ದನಿ ಇಲ್ಲ ನಂದು.
ಖಾಲಿ ಬೀಳುತ್ತ
ಲಾಸ್ಟ್ ಪ ಇದು ನೀನು ಒಳ್ಳೆ ಅಂದ್ರೆ ಆಗುದಿಲ್ಲ ನನಗೆ. ಇದು ಫೈನಲ್ ಹೋಗ್ ಜಾಲಿ ಜಾಲಿ.
ನಾ ಖಾಲಿ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ನೀವು ಮನೇಲಿ ಒಂದು ಫಂಕ್ಷನ್ ಇದೆ ಅಂತ ಹೇಳಿದಕ್ಕಾಗಿ ನಾನು ಖಾಲಿ ಕೈಲಿ ಬಂದ್ಬಿಟ್ಟೆ. ನಿಮ್ಮ ತಂಗಿ ಹುಟ್ಟಹಬ್ಬ ಇದೆ ಅಂತ ಹೇಳಿದ್ರೆ ನಾನು ಏನಾದ್ರು ತರ್ತಿದ್ದೆ.
ಏನಾಯ್ತು ನಿನಗ?
ಕೇಸ ಹಾಕ್ತಾರ ನಿನ್ ಮ್ಯಾಲ.
ಏನ್ ನಡತ್ತಿಲ್ಲಿ? ಮಾರೋ ಮಾರೋ ಮುಜೆ ಮಾರೋ. ಲೇ ಆಕಿ ನಮ್ಮ ಅಕ್ಕಲ್ಲೇ ಆಕಿ.
ನೀ ಏನಂದಿ?
ಏನಂದೆ?
ಹುಡುಗಿ ಕೈ ಹಿಡಿಬೇಕಂದಿಲ್ಲ, ಮತ್ ಹಿಡಿದಿಲ್ಲ ಕೈ ಅಂದ್ರ ಆಕಿ ಕೈ ಕಟ್ತಾರೆ ಹೆಂಗ್ ಖಾಲಿ ಕಟ್ತಾರಲೆ?
ಸತ್ಯನಾಶ ನಡೆಯ. ನಾವು ಲವ್ ಸಹಿತ ಮಾಡಿಲ್ಲ ಯಾವಾಗೂ ನಾನು. ಈಗ ಯಾಕ್ ಅಂದ್ರೆ ನೀ ಇಷ್ಟೊತ್ತನ ನೀವು ಮಾಡಂಗಿಲ್ಲ ಮಾಡು
ಅಂದ್ರೆ ಏನಪ್ಪಾಜಿ, ನಿಮ್ಗಿಬ್ರಿಗೆ ಲವ್ ಪ್ರಪೋಸ್ ಸಾಂಗ್ ಆಡಿ ನಿಮ್ನಿಬ್ರನ್ನ ಒಂದ್ ಮಾಡಿ ಮದುವೆ ಗಿದ್ವಿ ಮಾಡಿ ಬೆಡ್ರೂಮ್ನ್ಯಾಗ ಕದ ಹಾಕಿ ನಾ ಹೊಯ್ಕೋತ ಹೋಗತ್ತೇನೆ. ನಿಮ್ಮ ಅವನು ಮೂರು ವರ್ಷ ಆತದ ಹುಡುಗಿ ಗಂಟು ಬಿದ್ದು ನಾನು ನಿಮ್ಮ ಅವನು ತಲಿ ನೋಡ ಅವನು ಅವನು ಬಜಿ ಕಡು ಕಡಾನಿಗೆ ಆಗೈತೆ ಮಂಗ್ಯಾನ ಮಗಂದು.
ಅಂದ್ರೆ ನೀ ಇಷ್ಟೊತ್ತರೆಗೂ ಮಾಡಿದ್ದು ಕಪಟ.
ನಾಟಕ, ಕಪಟ ನಾಟಕ.
ಲೇ ದುಶ್ಮನ ಕಹಾ ಹೈ ಅಂತಂದ್ರ ನೋ ಮಗ್ಗಲ್ ಮೇ ಹೈ. ನಿನ್ನ ಮ್ಯಾಲೆ ದೋಸ್ತಿ ದೋಸ್ತಿ ಕಟ್ಟಲೆ, ನೀ ಯಾರೋ ಇನ್ ಮೇಲೆ ನಾ ಯಾರೋ.
ಹ್ಮ್ ಆಯ್ತು ಹೋಗ್ಲೇ.
ಹಾ
ನಿಮ್ ಹೆಣ ಎತ್ಲಿ ಪ್ರಪೋಸ ಮಾಡಕ್ ಬರೋಲ್ ನಿಮ್ಗ, ನೀವು ಲವ್ ಮಾಡ್ತೀರ
ಓಯ್, ಇದನ್ನ ಟಕಳ ಹೇಳು.
ಯಾಕ?
ತಕಳೆ ಯಾಕಂತೀವಲೇ ಬಿ ಎಂ ಕಟ್ಟಪ್ಪ.
ಹಾ ಇದ್ ಹಾ ಇದನ್ನ ಬೋಳಿ ಮಗ ಕಟ್ಟಪ್ಪಗೆ ಹೇಳು.
ಏ ಅವ ಬೈಯಕತ್ತನೋ ನಿನಗ?
ಇಷ್ಟ್
ಏಯ್ ಈಕಿಗೆ ತನ್ನ ಹೊಟ್ಟೆ ಉರಿ ಆಕಿಗೆ
ಹೊಟ್ಟಿ ರೆಕ್ಕಿಗೆ
ನನ್ನ ಬಿರುದು ಆಕಿಗೆ ಸಿಗ್ಲಿಲ್ಲ ಅಂತಂದು. ಹೌದು, ಬಿ ಎಂ ಕಟ್ಟಿ ಅಂತ ಇಟ್ಕೊಂಡಿದ್ದೆ.
ಮುಚ್ಚ.
ಅವನ್ ಕೊಡು ಟೈಮ್ ನನಗೇನಾರು ಕೊಟ್ಟಿದ್ದಂದ್ರೆ ಇಟ್ಟೋ ತಾಳೆ ಮೂರು ಮಕ್ಕಳು ತಾಯಿ ಹಾಕಿದ್ನಿ.
ವಾವ್ ಅಪ್ಪಾಜಿ, ನಿನ್ನ ಸೋಪ್ ಅಷ್ಟು ಸ್ಪಷ್ಟ.
ಹೇಳು ಯಾಕೆ ನಿನ್ನ ಸಾಬೂನ್ ಅಷ್ಟೊಂದು ಸ್ಲೋನಾ?
ಹ್ಞೂ ಅಪ್ಪಾಜಿ, ಉಜ್ಜಿ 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 ಏನೂ ಉಳಿದಿಲ್ಲ.
ಅದು ಪ ಬಚ್ಚಲ್ ಪೈಪ್ನಾಗ ಹರಿದು ಹೋಗಿರ್ಬೇಕು ಅದು.
ಇಲ್ಲ, ಮೊದಲ ಸೋಪಿಟ್ಟು ದಪ್ಪಿತ್ತಪ್ಪ,
ಒಂದ್ ಕೆಲಸ ಮಾಡ್ರಿ, ನೀವಿಬ್ರು ನನ್ನ ಜೊತೆ ಡ್ಯಾನ್ಸ್ ಮಾಡ್ರಿ. ನನಗೆ ಯಾರು ಇಷ್ಟ ಆಗ್ತೀರಿ ನಾನು ಅವ್ರಿಗೆ ಪ್ರಪೋಸ್ ಮಾಡಿ ಮುತ್ತು ಕೊಡ್ತೀನಿ.
ಗ್ಯಾಪ್ ಕೊಡ್ಲಾರ್ದ ಮಾತಾಡ್ತಾಳಲ್ಲಿಕ್ಕಿ. ನಿನ್ನ ಜೊತೆ ನಾವು ಡ್ಯಾನ್ಸ್ ಮಾಡೋದು. ಹೋಗೋ ಹುಚ್ಚ ಸರ್ ಹೋಗು.
ಏ ಯಾಕೋ?
ಹಾ, ನಿನ್ನ ಕೂಡ ಯಾರು ಕುಣಿತಾರ?
ಲೇ ಹಂಗೆಲ್ಲ ಹಂಗೆಲ್ಲ ಹುಚ್ಚಂಗ್ಸ ಗಿಂಗ್ಸಂಗ್ಸ ಅನ್ಬಾರ್ದು ಹಂಗೆಲ್ಲ.
ನೀವು ಒಬ್ಬಕ್ಕೆ ಕುಣಿತಿದ್ದಿ, ನಾವು ಏನು ಸುಮ್ ಏ ಮತ್ತೆ ಒಲ್ಲೆ ಅಂತಾಳಲ್ಲ ಆಕಿ.
ಲೇ ಅತ್ತಂಗ್ಯಾರ ಮಾತಾಡೋ ಮಾತು ಲೇ ಇವು.
ಹಾ, ಇಲ್ಲಿ ಆಕಿ ಹಂಗ ಬಡ್ದು ನೀ ಸರಸರಸೆ ಬಡಿತಲ್ಲೇ.
ಹಂಗ ಯಾರಾಗ್ಲಿ ಏನ್ ಮಕ್ಳಿಗೆ ಹಂಗ ಮಾತಾಡಿ.
ಏ ಏ ಇಲ್ಪ ಇಲ್ಲ, ಆಕಿ ಕೂಡ ಕುಣಿಯಾಕ ನಾವು ಅಲ್ಲ, ಬೇರೆ ಕಳ್ಸ.
ಏ ಮುತ್ತು ಕೊಡ್ತೀನಿ ಮುತ್ತು.
ಏ ಮೂತ ತೊಗೊಂಡು ಏನು ಮಾಡ್ಲಿಕ್ಕ ತಲೆ ಬೋಣಸೋಲೆ ಈಕಿ ಬ್ಯಾಡು, ಬೇರೆ ಡ್ಯಾನ್ಸರ್ ಕರ್ಸ, ಆಕಿ ಕೂಡ ಕುಣಿನು.
ಹ್ಮ್ ಅಲ್ ಅಲ್ಲ ಕಿಸ್ ಕಿಸ್ ಕೊಡ್ತೀನಿ, ಕಿಸ್.
ಏನಂತ ಅದ್ಯಾಕಪ್ಪಾಜಿ?
ಟ್ಯಾಕ್ಟರ್ ತೊಗೊಂಬರ್ತನಗಪ್ಪ, ಉಸುಕ್ ಕೊಡ್ತಾಳಂತ ಮನಿ ಕಟ್ಸನ್ಲೆ.
ಪಪ್ಪಿ ಕೊಡ್ತೀನಿ ನೀವು.
ಓ ನಾವೇನ್ ಚೀನಾದವ್ರ ಅಲ್ಲೇ ಕಾಪಿ ತಿನ್ನಕ?
ಏ ಕಾಪಿ ಬೇಡಪ್ಪ ನಮಗೆ,
ಏ ನಿಮ್ ಹೆಣ ಎತ್ಲಿ ಉಮ್ಮ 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 ಕೊಡ್ತೀನಿ ಬರ್ರಿ.
ಯಾ ಯಾರ್ಲೇ?
ನಡ್ರಿ ಹೋಗ್ಬರ್ರಿ ಮತ್ತೆ.
ಹುಡಗಡಿಗಿ ನನ್ನ ಗೆಳತಿ, ಬಾಳ ಚಂದ ಒಣಪ ಮಾಡತಿ, ಹೊಳಿತೈತಿ ನಿನ ಮೈಯ ಕಾಂತಿ, ಏನ ಹಚ್ಚಿದನ ಉಳಸಿ.
ಏ ಗಿಡ್ಡಿ.
ಹುಳಗಡಿಗಿ ನನ್ನ ಗೆಳತಿ, ಹುಳಗಡಿಗಿ ನನ್ನ ಗೆಳತಿ, ಬಳ ಚಂದ ಒಣಪ ಮಾಡತಿ, ಹೊಳಿತೈತಿ ನಿನ ಮೈಯ ಕಾಂತಿ, ಹಚ್ಚಿದನ ಉಳಸಿ, ಹೊಳಿತೈತಿ ನಿನ ಮೈಯ ಕಾಂತಿ, ನಿನ ಹಚ್ಚಿದನ ಉಳಸಿ. ಉಳಗಡಿಗಿ ನನ್ನ ಗೆಳತಿ, ಉಳಗಡಿಗಿ ನನ್ನ ಗೆಳತಿ. ಎಣ್ಣೆ ಹಚ್ಚಿದ ಸಾಂಗಿ ಮನಕಿನಂಗ ಮಿರಿ ಮಿರಿ ಮಿಂಚಾತಿ, ಸೀರಿ ಉಟ್ಟರ ಶಿಲ್ಪ ಶೆಟ್ಟಿಗಿಂತ ಚಂದ ಕಾಣತಿ.
ಎಣ್ಣೆ ಹಚ್ಚಿದ ಸಾಂತಿ ಮಡಕಿನಗ ಮಿರಿ ಮಿರಿ ಮಿಂಚಾತಿ, ಸೀರಿ ಉಟ್ಟರ ಶಿಲ್ಪ ಶೆಟ್ಟಿಗಿಂತ ಸೆಕ್ಸಿ ಕಾಣಾತಿ. ಹಾಲಲ್ಲ ಟಗರಿನಂಗ ನನ್ನೆದೆಯ ತನಕ ಬಂದ, ಹಾಲಲ್ಲ ಟಗರಿನಂಗ ನನ್ನೆದೆಯ ತನಕ ಬಂದ, ತಿಳಗಟ್ಟ ಹೊಡೆದಿ ನನಗ.
ಜೀವನ ಅನ್ಸಂಗಿಲ್ಲ.
ಹುಡಗಡಿಗಿ ನನ್ನ ಗೆಳತಿ, ಹುಡಗಡಿಗಿ ನನ್ನ ಗೆಳತಿ, ಬಳ ಚಂದ ಒಣಪ ಮಡತಿ, ಹೊಳಿತೈತಿ ನಿನ ಮೈಯ ಕಾಂತಿ, ನಿನ ಹಟ್ಟಿ ನನ್ನ ಉಳತಿ, ಹೊಳಿತೈತಿ ನಿನ ಮೈಯ ಕಾಂತಿ, ನಿನ ಹಟ್ಟಿ ನನ್ನ ಉಳತಿ. ಗುಳ್ಳೌನ ಆಡಾಕ ಮದುವೆಯ ಆಟ ಆಡಾಕ ಬರತೀತಿ, ಚಂದಪ್ಪ ಚಲುವ ತುಂಗ ಬಿಟ್ಟ ಬರುವ ಅಂತ ಹಾಡತೀತಿ. ಗುಳ್ಳೌನ ಆಡಾಕ ಮದುವೆಯ ಆಟ ಆಡಾಕ ಬರತೀತಿ, ಚಂದಪ್ಪ ಚಲುವ ತುಂಗ ಬಿಟ್ಟ ಬರುವ ಅಂತ ಹಾಡತೀತಿ. ಹೊಡದಿ ಸಡಿಗೆ ಬಂದ ಬ್ಯಾರೆ ಕೆಲಸ ಇಲ್ಲ ಮುಂದ, ಹೊಡದಿ ಸಡಿಗೆ ಬಂದ ಬ್ಯಾರೆ ಕೆಲಸ ಇಲ್ಲ ಮುಂದ, ಒಳಗೋಗಿ ಗೋವಿಂದ ಗೋವಿಂದ. ಹುಡಗಡಿಗಿ ನನ್ನ ಗೆಳತಿ, ಹುಡಗಡಿಗಿ ನನ್ನ ಗೆಳತಿ, ಬಳ ಚಂದ ಒಣಪ ಮಡತಿ, ಹೊಳಿತೈತಿ ನಿನ ಮೈಯ ಕಾಂತಿ, ನಿನ ಹತ್ತಿ ನನ್ನ ಉಳತಿ, ಹೊಳಿತೈತಿ ನಿನ ಮೈಯ ಕಾಂತಿ, ನಿನ ಹತ್ತಿ ಉಳತಿ. ಲಲ ಲಾಲ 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 ಲಾಲ.
ಸಾಕು ಬಿಡು, ಸಾಕು ಬಿಡು, ತಿಳಿತು ತಿಳಿತು ತಿಳಿತು. ಅವ ಹೊಟ್ಟೆ ಉರ್ಕೊಂಡು ಸಾಯ್ಬೇಕಮ್ಮ, ಹಂಗ ಮಾಡಿದ್ನಿ ಅವಂಗ. ಅಲ್ಲ ಸಾಕು, ಇದು ಮತ್ತೆ ಫಸ್ಟ್ ನೈಟ್ ದಿವಸ ಬೇಕು ನಮ್ಮಿಬ್ಬರಿಗೂ. ಕಡಿಬೇಡ, ಇನ್ನು ನಾನು ನಾಟಿ ಮಾಡಿಸ್ಬೇಕು ಅದಕ್ಕೆ. ಇನ್ನೂ ಕೂದ್ಲಕ್ಕೆ ನಾಟಿ ಮಾಡಿಸಿದ ಮೇಲೆ
ಬಾ, ಇದೊಂದು ಸಜ ನನ್ನ ಮೇಲೆ ಮುಗಿಸ್ಕೊ ಬಾ.
ನೀ ಬಂದೆ
ಏಳ್ನೂರು ಒಂದು ಜಮ್ಕಂಡಿಗೂ ಬರಲ್ಲಿ.
ಅಪ್ಪಾಜಿ, ಹಂಗ ಪಟ್ನ ಇದ್ರಿಗೆ ಬರಬಾಡು. ನಾ ಹುರುಪು ಗೆದ್ದಾಗ ಹೆಣ್ಣು ಯಾವುದು ಗಂಡು ಯಾವುದು ಗೊತ್ತಾಗಲ್ಲ, ನುಗ್ಗಿ ಬಿಡ್ತೀನಿ ಹಂಗ ನಾನು.
ಅದಕ್ಕಲ್ಲಿ ಹಿಂಗ ನುಗ್ಗಿ ನುಗ್ಗಿ ಮನಿ ಮುಂದೆ ಯಾವ ಹೆಣ್ಣಾಯಿ ಮೊದ್ಲಾಗ ಅಡ್ಡಾಡಲ್ದಂಗ ಆಗಿಲ್ಲ ನೀ.
ಹ್ಞೂ, ಹಿಂಗಾಗಿ ಏಳ್ನೂರು ರೂಪಾಯಿ ಸಿಗಲ್ತಪ್ಪಾಜಿ.
ಸಿಗಲ್ಲ ಹೇಳ.
ಅಪ್ಪಾಜಿ, ಇಲ್ಲೆಲ್ಲ ಒಂದು ಮಾಯವಾದ್ಲಿ ನಿರ್ಮಾಳಿ
ಆಕೆ ಉಳ್ಳಾಗಡ್ಡಿ ವಾದಳು ನಾಲ್ಕುನೂರು ಪಗಾರಲ್ಲ ಈಗ. ಮತ್ತೆ ಹ್ಞೂ
ಉಳ್ಳಾಗಡ್ಡಿಗೆ. ಅಲ್ಲಪ್ಪಾಜಿ, ನಾವೇನು ತಪ್ಪು ಮಾಡಿದ್ವಿ? ಆಕಿ ಏನಂತ ಆಕಿ
ಆಕಿ ಹಿಂಗೆಲ್ಲ ಅಲ್ತು ಪಾಲ್ತು ಅಡ್ಡಾಡೋರನ್ನ ಲವ್ ಮಾಡಂಗಿಲ್ಲ. ಇಬ್ಬರಿಗೆ ಅರಿಬಿ ಅವ ಬಿಟ್ಟು ಮತ್ತೆ ಮಾಡಿದ್ರು ನೋಡಾಕಿ.
ಹೋದ್ಲಿಕ್ಕಿ
ಆಕಿಗೆ ರೊಕ್ಕ ಇದ್ದವ ಬೇಕು, ದೊಡ್ಡ ದೊಡ್ಡ ಕಾರ್ ಇದ್ದವ, ದೊಡ್ಡ ದೊಡ್ಡ ಮನಿ ಇದ್ದವ ಬೇಕು ಆಕಿಗೆ.
ಮೊದಲೇ ಹೇಳ್ಬೇಕು ಬೇಡ ನನಗೆ.
ಏನ್ ಮಾಡ್ತಿದ್ದೆ?
ಆಕಿ ಕಾರ್ ಬೇಕು ಅಂತ ಹೇಳಿದ್ದೆ ಅಂತಂದ್ರೆ ಅವನವನು ಬರೇ ಮೂರು ತಿಂಗಳು ಟೈಮ್ ಕೊಡ್ಬೇಕಾಕಿ ನನಗೆ.
ಹಾ ಹಾ
ಬೆಂಗಳೂರಿನ ಸ್ವಿಫ್ಟ್ ಡಿಸೈರ್ ಕಾರ್ ತರ್ತಿದ್ದೆ.
ಸ್ವಿಫ್ಟ್ ಡಿಸೈರ್ ಕಾರ್ ಬೆಂಗಳೂರಿಂದ ತರಕ್ ಒಂದ್ ದಿನ ಸಾಕು, ಮೂರು ತಿಂಗಳು ಯಾಕ್ಲೆ?
ಅಪ್ಪಾಜಿ, ನಂಗೆ ಓಡ್ಸಕ್ ಬರಂಗಿಲ್ಲ, ಒತ್ಕೊಂತ ಬರ್ಬೇಕಲ್ಲ ನಾ.
ಮತ್ತ
ನಾ ಎಲ್ಲ ಕಡೆ ಹಾಲ್ಟ್ ಮಾಡವನ.
ಅಲ್ಲಿ ಹೋಗ್, ಅಲ್ಲಿ ನಿತ್ತಾಳ ಒತ್ಕೋತ ಹೋಗ ಆಕಿನ.
ಹೌದಾ?
ಹಾ ಹೋಗ್. ಏನೋ ನಾವು ಈ ಅಂಕಲ್ಗಳು ಎಲ್ಲಾರು ಬಂದ್ ಬಂದ ಇವ್ ನಾವು ಹುಡುಗ್ಯಾರ ಗಂಟು ಬಿದ್ರ ನಮ್ಮಂತ ಹರಿಯದ ಹುಡುಗವ್ರು ಏನ್ ಮಾಡ್ಬೇಕು ಮರ? ಇವ್ ನೋನ್ ಹೆಂಗದ ನಾವು ತಲೆ ಅನ್ನೋದು ಹಂಚಂಗೈತಿ ಮಂಗ್ಯಾನ್ ಮಗ. ಈಕಿಗೆ ಇವ ಬೇಕಾ? ಏನ್ ಹೇಳಕ್ ಬರಂಗಿಲ್ಲಪ್ಪ. ನಮ್ಮ ಹುಡುಗಿದು ಮಂಗ್ಯಾನ್ ಮನ್ಸೈತಿ. ಇಕಟ್ ಮತ್ತೆ ಇವಂಗ ಗಂಟು ಬಿದ್ದಳಂದ್ರ ನಾ ಹೊಯ್ಕೋತ ಇಲ್ಲೇ ಕುಂದ್ರದಾಕೈತಿ. ಹೆಂಗಿದ್ರು ನಮ್ಮ ಹುಡುಗಿಗೆ ರೊಕ್ಕದ ಮೇಲೆ ಆಸೆ ಐತಿ. ನಾನಾ ಶಿಸ್ತ ಎಲ್ಲಾರ ನಮ್ಮ ದೋಸ್ತರಿಗೆ ಅಲ್ಲಿ ಇಲ್ಲಿ ಎಂಪ್ಲಾಯನ್ಸ್ ಹಚ್ಚಿ ಚೀನಾದಾಗ ಹೆಂಗಿದ್ರು ನಮ್ಮ ದೋಸ್ತ ಹೋಟೆಲ್ನಾಗ ಕೆಲ್ಸಕ್ಕದಾನ.
Hello hello hello
ಅಲ್ಲಿ ಇಲ್ಲಿ ಕಸ ಮೊಸರು ತೊಳೆದರ ಯಾಕೆ ಹೋಗಲ್ದಕ್ಕ ಅವ್ನು ರೊಕ್ಕ ಮಾಡ್ಕೊಂಡ್ ಬರ್ತಾನೆ. ಯಾಕಂದ್ರ ಹಾರ್ಟ್ ನೋಡಿ ಪ್ರೀತಿ ಮಾಡೋಕ್ಕಿಂತ ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡೋ ಹುಡುಗಿಯರಿದ್ದಾಗ ದುಡಿಬೇಕು, ದುಡ್ಡು ಮಾಡ್ಬೇಕು.
hello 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 hello.
ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರ ಬಡತನದಾಗ ಯಾವಾಗ ಕೈ ಕೊಟ್ಟಿರ್ತಾಳ ಅವ್ನವ್ನು ನಾಳೆ ಬುಲೆಟ್ ಗಾಡಿ ಮೇಲೆ ಹತ್ತಿ ಬಂದ್ರೆ ಯಾವ ಬಂದ್ ಮಾಮ ಅನ್ಬೇಕು ಅವ್ನು ಅವ್ನ ಅಂದ್ರ ಗಂಡಸರ ಜೀವನ ಅಂತಾರ. ಏನ್ ಖಾಲಿ ಪಿಲಿ ಬರ ಏನ್ ಮರ ಸಾಕಾಗೋಯ್ತು. ಪ್ರೀತಿನೂ ಬೇಡ, ಪ್ರೇಮನೂ ಬೇಡ. ಏನೈತಿ ಇದ್ರಾಗ? ಏನು ಇಲ್ಲಿ ಜೀವನದಾಗ ಏನೂ ಇಲ್ಲ. ಇವು ಏನ್ ತಗೊಂಡ್ ಏನ್ ಬಡ್ಕೋತಿದ್ದ? ತಿನ್ನೋದು ಅನ್ನ ಸರ ಒಂದ ರೊಟ್ಟಿ. ಈ ಅಟ್ಟ ಆಸ್ತಿ ಇದ್ರ ಏನ್ ಬ್ಯಾರೆ ತಿತ್ತಾವ ಮರ ಇವು? ಎಲ್ಲ ನಾಳೆ ಎಲ್ಲ ಬಿಟ್ಟು ಮ್ಯಾಗ ಹೋಗುದೈತಿ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಸೇರುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಸೇರುದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಸೇರುದೈತಿ ಜಿಂತಿಲ್ಲದ ಮನಿಯಾಗ, ಜಿಂತಿಲ್ದ ಸೇರುದೈತಿ ಜಂತಿಲ್ಲದ ಮನಿಯಾಗ. ಓ ಓ. Hello hello hello.